ಇಲ್ಲೇ ಬಂದ ಅವ್ನು ಸ್ವಲ್ಪ ಲೇಟ್ ಆಗಿ ಬಂದ ಸ್ಕೂಲಿಗೆ, ಒಂದು 1.5 ತಿಂಗಳನ ಆಗಿತ್ತು. ಆಮೇಲೆ ಬಂದ ಅವ್ನಿಗೆ ಎಷ್ಟು ಕಲಿಬೇಕಲ್ಲ ಅಷ್ಟು ಕಲ್ಸ್ಯಾರ. ಕಲ್ತಲ್ಲೇ ಅವ್ನು ಎಷ್ಟು ಇಂಪ್ರೂವ್ಮೆಂಟ್ ಆಗ್ಯಾನ ಅನ್ನೋದನ್ನ ಅವ್ರ ಪೇರೆಂಟ್ಸ್ ಮುಂದೆ ಪರಿಶೀಲನೆ ಮಾಡ್ತಾರೆ. ಮೊದಲು ಈ ಕನ್ನಡ ಮಾಡ್ತೀರಿ, ಯಾರು ಮಾಡ್ತೀರಿ?
ಫಸ್ಟ್ 3 ಇದ್ರೊಳಗೆ ನಾಲ್ಕು ಎಲ್ಲದ ನೀ ಬಿಡ್ಬೇಕು ಸಂಭ್ರಮ.
ನೀವು ಯಾರು ಹಣಕ್ಕೆ ಕೊಡ್ತಿಲ್ಲ, ನಿಮ್ಗೆ ಕೊಡ್ಸೋದಿಲ್ಲ.
ಅದ್ರೊಳಗೆ ನಾಲ್ಕು ಎಲ್ಲದ ತೆಗೆದಿಡ್ಬೇಕು. 9.
ಅಲ್ಲಿ ತೋರ್ಸಪ್ಪಿ, ನೀ
ಎದ್ದ
ಇಲ್ಲ ನಿಂದ್ರು.
ಎತ್ತಿದ್ರ ಮ್ಯಾಗ ಹೇಳ್ತಾನೆ.
ಮೇಡಮ್ ಅವ್ರು ಏನ್ ಹೇಳ್ತಾರ ಅದನ್ನ ಎತ್ತಿ ತೋರ್ಸ ಎಲ್ಲರಿಗೆ.
ಯಾವ ನಂಬರ್ ಹೇಳ್ತಾರಲ್ಲ ಅದನ್ನ ಎತ್ತು ತೋರ್ಸು.
3.
ಸಮೃದ್ಧಿ ಕುಂದ್ರು.
ಎತ್ತಿ ತೋರ್ಸ.
ಈಗ ನೀವೇ ನೀವು ನೀವು ಕೇಳ್ರಿ.
ಹಿಂಗ ಅವ್ರ ಕಡೆ.
ಕಲರ್ ಕಲರ್
ಹಾ,
ಆ ಕಡೆ ಎಲ್ಲರಿಗೂ ತೋರ್ಸವ್ರಿ ಅಂದ್ರೆ ಗೊತ್ತಾಗ.
ಈಗ ನೀವು ಕೇಳ್ರಿ. ನಾನು ಈಗ 10 ನಂಬರ್ ಅದ್ರಾಗ ಯಾವ ಬೇಕಾದ ನಂಬರ್ ನೀವು ಕೇಳಿ.
8 ನಂಬರ್.
8 ನಂಬರ್ ತೋರ್ಸ್ಬೇಕಂತ ನೋಡಪ್ಪಿ, ಎಲ್ಲಾರು ಚಂದ ಹಿಡಿದು ತೋರ್ಸು. ಇದು ಎಷ್ಟಿದು?
ಎಷ್ಟದು?
ಎಷ್ಟದ? 8 7
ಜೋರ್ ಹೇಳ, ಜೋರ್ ಹೇಳ.
ಒಂಚೂರು ಜೋರ್ ಹೇಳ್ಬೇಕಾ?
ಸರ್ 7 ಅಂತ ಕೇಳ್ತಾರೆ, 7ದು ಅಲ್ರಿ ಅಂತ ಹೇಳ. ಇವಂಗ 50 ಮಟ್ಟ ಬರ್ತಾವಲ್ರಿ ಮೇಡಮ್.
ಹಾಂ ರೀ, ಬರೀದು 100 ತನ 200 ತನ ಬರೀತಾನ್ರಿ.
ಅವ ಅಂಕಿ ಬರ್ಯಾವ 100 ಮಟ್ಟ ಬರೀತಾನ್ರಿ, 50 ಮಟ್ಟ ಅಕ್ಷರ ಗುರುತಿಸ್ತಾನ.
ಅಕ್ಷರ ಗುರ್ತಿಸ್ಲಿಕ್ಕೆ ಒಂಚೂರು, ಅಕ್ಷರ ಒಂಚೂರು ನಿಧಾನ ಗುರ್ತಿಸ್ತಾನ.
ಅಪ್ಪಿ ಇದ್ರೊಳಗೆ ಈಗ 50 ಎಲೆ ತೋರ್ಸು, ಇಲ್ಲ 51 ಎಲೆ ತೋರ್ಸು.
ಮಹೇಶ್,
51 ಮಾಡ್.
51.
ಮಹೇಶ್,
ನೀ
ಓಯ್.
51 ಎಲೆ ತೋರ್ಸು. ಅಲ್ಲಿ ಬಳಸಿಡಮಲ್ಲ.
ಕಾಣಲ್ ಬಿಡ್ಬೇಕು ಅವನು.
51 ಮಾಡಿ ನೀನೇ.
50,
ಇಲ್ಲ, 50ರ ಒಳಗೆ ಬರ್ತಾವಲ್ಲ.
51
51.
23 ತೋರ್ಸಪ್ಪಿ, 23 ತೋರ್ಸು. 23 ಮೊದಲ ಅಂಕಿ ಯಾವ್ದು ಬರ್ತೈತಿ?
20 ಪ್ಲಸ್ 3 23.
ಮೊದಲ ಅಂಕಿ ಎಷ್ಟು ಬರ್ತೈತಿ ಹೇಳು?
ಅಲ್ಲಿ ಬೋರ್ಡ್ ಮ್ಯಾಗ ಬರೆಯಕತ್ತ.
ಯಾವ್ದು ಗೊತ್ತಾಗಲ್ಲ.
ಇಲ್ಲ,
23 ಬರೀತಿ,
20 20 10 20.
ಒಂದೆರಡು ಅಂತಿರ್ತಿಯಲ್ಲ,
ಒಂದೆರಡು ಬರಿತೀನ, 1 2 10 ಆಗ್ತಾ ಇಲ್ಲ. ಹಂಗೆ 11 12 13 14 20 ಬರ್ತಾ ಇಲ್ಲ. 20 ಆಗೋಣ ಏನು ಮಾಡ್ತದ?
ನೀ ಅನ್ಕೊಂತ ಬರಿಬೇಕಂದ್ರ ಮನಸ್ನಾಗ
ಎಷ್ಟಿದು?
ಅದ
12 ಬರ್ಲಿ, ಅಲ್ಲಿ ಬರ್ರಿ. 12 ಆದ್ಮೇಲೆ ನೆಕ್ಸ್ಟ್ ಬರೀ.
12 ಆಗೋಣ. 12 ಆಗೋಣ ಏನು? ಇದು 12 ಆಗೋಣ ಏನು?
ಅಂಜಬೇಡ.
ಅಂಜ್ಬಾರ್ದು, ಅಂಜ್ಬಾರ್ದು.
12 ಆಗೋಣ.
ಅದನ್ನ ಜೋರಾಗಿ ಅನ್ಕೋತ ಬರೀ. ಮಗ ನಮಗ ಏನ್ ಮಾಡ್ತಾರೆ, ಇಷ್ಟು ಮಂದಿ ನೋಡಿ ಇರಟ್ ಅನ್ಸುತ್ತೆ
ಅವು ಗಾಡಿ ಸ್ವಲ್ಪ ಪುಷ್ ಮಾಡಿದ್ರ ಅವು ಮುಂದ್ ಹೋತಾವು.
ಹಾ,
ಹಂಗ ಮಕ್ಕಳಿಗೆ ಸ್ವಲ್ಪ ಸಣ್ಣ ಇರ್ತಾವಲ್ಲ, ಗಾಬ.
ಬಡ ಬಡ ಬರೀ ನೋಡೋಣ.
ನೋಡ್ರಿ ಗಾಡಿ ಹೆಂಗ ಹೊಂಟತ್ ಮುಂದ.
ಹಾ, ಮುಂದೆ
ಹಾ.
ಬರೀ 20ರ ತನಕ ಬರ್ದು ಹಂಗೆ
ನೀನ ಬರೀ.
ನೀ ಅವಂಗ ಅವಸರ ಮಾಡ್ಬೇಡ್ರಿ,
20ರ ತನಕ ಬರೀ.
ಆರಾಮ್ ಮಾಡ್ಲಿ, ಆರಾಮ್. ಹಾ, ನೋಡ್ರಿ ಎಷ್ಟು ನೀಟ್ ಬರ್ತಾನ.
ಅನ್ಬೇಕಪ್ಪಿ.
ಅನ್ಕೋತ ಬರ್ರಿ. ನೋಡ್ರಿ ಅವ LKG ಹುಡುಗ ಅಕ್ಷರ ಎಷ್ಟು ನೀಟ್ ಅದ ನೋಡ್ರಿ.
ಆದ್ರ ನಾವ್ ಎಲ್ಲೂ ಸ್ಕೂಲ್ ಹೋಗಿಲ್ಲ, ಇಲ್ಲೇ ಫಸ್ಟ್ ಬಂದದ್ದು.
ನೋಡ್ರಿ ಎಷ್ಟು ಒಂದ್ರ ಕೆಳ ಒಂದ್ ಚಂದ ಬರಿ. ಅನ್ಬೇಕ್ ಮಗನ ಯಮನ್ ಗೌಡ್ರ, ಅನ್ಕೋತ ಬರ್ರಿ ಗೌಡ್ರ.
ಲಾಸ್ಟ್ ಬರೋದು ಎಷ್ಟದು? ಜೋರಾಗಿ ಹೇಳ್ಬೇಕು, ಇಲ್ಲಿ ಮಂದಿ ಕೇಳಿಸ್ಬೇಕಪ್ಪಿ.
ಜೋರ್ ಹೇಳ್ಬೇಕೇನ? ಜೋರ್ ಹೇಳ್ಬೇಕ.
ಅನ್ಕೋತ ಹೇಳ,
ಜೋರು ಹೇಳ ಅವ್ರಿಗೆ.
ಮ್ಯಾಗಿಂದ ಅನ್ಕೋತ ಹೋಗ್ ಪಟ ಪಟ. ಎಷ್ಟದು? ಅವ್ರಿಗೆಲ್ಲ ಹೇಳ್ಬೇಕು, ನನಗೆಲ್ಲ ಜೋರಾಗಿ ಹೇಳ. ಈಗ ಕೇಳ ಕನ್ನಡ.
ಯಾವಪ್ಪ? ಇರೋ ಊ, ಸಣ್ಣ ಹೂ ಎಲ್ಲ ತೋರ್ಸಪ್ಪ. ಸಣ್ಣ ಹೂ ಅಲ್ಲಿ.
ಅವ್ರು ತೋರ್ಸು. ಏನದು?
ಏನದ?
ಇದೇನ್ ಹೇಳಪ್ಪಿ, ಜೋರಾಗಿ ಹೇಳ್ಬೇಕು ನೀ.
ಜೋರ.
ಜೋರಾಗಿ ಹೇಳ್ಬೇಕಲ್ಲಿ, ಎಲ್ಲರಿಗೂ ಕೇಳ್ಬೇಕದು.
ಮತ್ತೆ ಕೇಳು.
I I I ಎಲ್ಲದ?
I.
I ತೋರ್ಸು. ತೋರ್ಸು ತೋರ್ಸು.
ಇದು ಐ ಹೌದು ಇಲ್ಲ ಸರ್? ಹೌದು ಅಲ್ಲದ?
ಐ ಹೌದು ಅಲ್ಲ?
ಅದೇನ್ ಹೇಳಪ್ಪಿ ಅವ?
ಗ ಗ ಎಲ್ಲೈತಪ್ಪ? ಸಣ್ಣ ಗ ಎಲ್ಲದ? ಗ ನೋಡು. ನೋಡು, ಗ ನೋಡೋದ್ರಾಗ. ಅಲ್ಲ, ತೋರ್ಸು ತೋರ್ಸು.
ಏನದ? ಘ ಏನ? ಗಟ್ಟಿ ಸ್ವಲ್ಪ ಘ.
ಈಗ ನೀವ್ ಯಾರು ಕೇಳ್ರಿ, ಯಾವ್ದಾರ ಅಕ್ಷರ ಕೇಳ್ರಿ ಯಾವ್ದು.
ಯ ಎಲ್ಲ ತೋರ್ಸು. ಯ ಯ ಎಲ್ಲ ಇದ್ರಾಗ?
ಇಲ್ಲ ಸರ್, ತಪ್ಪು ಸರ್, ನಾನು ಅನುಮಾನ ಮಾಡ್ಬೇಡ, ಸುಮ್ ತೋರ್ಸೋದ್ ಮಾಡಿ.
ಸುಮ್ ಬಡ ಬಡ ತೋರಿಸ್ಬಿಡು.
ಏನದ?
ಯ ಆಯ್ತಾ?
ಪ ಇಲ್ಲ ತೋರ್ಸಪ್ಪ ಇದ್ರಾಗ. ಪ.
ನೋಡಿ ಹುಡ್ಕ್ಯಾಡಪ್ಪಿ.
ನೋಡಿದ್ರ ಹುಡುಕ್ಯಾಡು, ಹುಡ್ಕ್ಯಾಡ್ ತೋರ್ಸು.